Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕೆಲಸಗಳು ಅಥವಾ ಸಾಧನೆಗಳು ಅಥವಾ ಒಂದಿಷ್ಟು ಗುರುತುಗಳು ಇದು ಬಹಳಷ್ಟು ಪ್ರಭಾವ ಬೀರ್ಬೇಕನ್ನೋ ದೃಷ್ಟಿಯಿಂದ ನಮ್ಮ ಸಂಡೂರು ಭಾಗದಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟು ಅನೇಕ ಸಾಧಕರನ್ನ ನಾನು ಪರಿಚಯ ಮಾಡಿದ್ರು ಕೂಡ ಇವತ್ತು ಹೊಸ ವರ್ಷ 2026 ನೂತನ ಸಂವತ್ಸರಕ್ಕೆ ಒಬ್ಬ ವಿಶೇಷವಾದ ವ್ಯಕ್ತಿನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಬಹುಶಃ ಈ ವ್ಯಕ್ತಿ ಇವತ್ತು ಸಂಡೂರು ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಯುವಕ. ಬಹುಶಃ ಆದರೆ ಒಂದು ಬಡ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ಯುವಕ, ವಿಶೇಷವಾಗಿ ಮುಸ್ಲಿಂ ಸಮುದಾಯದ ಒಬ್ಬ ಯುವಕ ಇಷ್ಟೆಲ್ಲ ಕೆಲಸಗಳು ಮಾಡ್ತಾನೆ. ಅದರಲ್ಲಿ ಕೂಡ ಬರೀ ಜೋಬು ಖಾಲಿ ಕೈ, ಶ್ರೀಮಂತರ ಕುಟುಂಬ ಏನಲ್ಲ, ಬರೀ ಜೋಬು ಖಾಲಿ ಕೈಯಿಂದ ಇಷ್ಟು ಕೂಡ ಸಾಧನೆ ಮಾಡ್ಬೋದಾ, ಇಷ್ಟು ಜನಕ್ಕೆ ನಾವು ಕಣ್ಣೀರು ಒರೆಸ್ಬೋದಾ ಅಂತಕ್ಕಂಥ ನಿದರ್ಶನಕ್ಕೆ ಸಾಕ್ಷಿ ಈ ಯುವಕ. ಬಹುಶಃ ಇವತ್ತು ಇದು ಒಂದು ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಸರ್ವಧರ್ಮ ಶವ ಸಂಸ್ಕಾರ ತಂಡ ಅಂತ ದಲಿತ ಸೇನೆಯವರು ಇವ್ರನ್ನ ಹುಡುಕ್ಬಿಟ್ಟು ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಕನ್ನಡ ಅಂತ ಬಂದಾಗ, ಕನ್ನಡ ನೆಲ ಜಲ ಅಂತ ಬಂದಾಗ ಪ್ರಾಣ ಕೊಟ್ಟಾಗ್ಲಿ ನಾನು ಕೆಲಸ ಮಾಡ್ಕೊಡ್ತೀನಿ ಸರ್ ಅಂತಕ್ಕಂಥ ವ್ಯಕ್ತಿ ಈ ಒಂದು ಮುಸ್ಲಿಂ ಸಮುದಾಯದ ವ್ಯಕ್ತಿ. ಬಹುಶಃ ನೋಡಿ, ನಾನೇ ತೆಗೆಸಿದ್ದು, ಆಸಕ್ತಿ ಬಯಸಿದ್ದು. ಇವತ್ತು ಈ ಪ್ರಶಸ್ತಿಗಳು ಕೂಡ ನಾನೇ ಬಲವಂತ ಮಾಡಿ ತೆಗೆಸಿದ್ದು. ಏನು ಬೇಡ ಬಿಡಿ ಸರ್, ಏನು ತೋರಿಸ್ತಾರೆ ಸರ್, ಕೆಲಸಗಳು ಮಾಡ್ತಾರೆ. ಆದರೂ ಕೂಡ ಇವತ್ತು ಈ ಸಂಡೂರು ಭಾಗದಲ್ಲಿ ಹೋರಾಟ ಮಾಡ್ತಕ್ಕಂಥ ಯುವಕ, ಬಹುಶಃ ಇವತ್ತಿನ ಹೆಸರು ಹೇಳ್ಬಿಟ್ರೆ ಸಾಕು, ಭಾಳಷ್ಟು ಜನಕ್ಕೆ ಚಿರಪರಿಚಿತ ಆಗಿರ್ತಕ್ಕಂಥದ್ದು ದಾದಾ ಕಲಂದರ್, ಕನ್ನಡ ಕ್ರಾಂತಿ ದಳದ ಸಂಘಟನೆ. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ನಾನು ಹೇಳ್ತಾ ಇಲ್ಲ, ಅವ್ರು ಎಲ್ಲಿ ಕೂಡ ಬೋರ್ಡ್ ಹಾಕೊಂಡಿಲ್ಲ. ಬಹುಶಃ ಸಂಘಟನೆ ಅನ್ನೋದು ಮಾತ್ರ ಗೊತ್ತು, ಡೆಸಿಗ್ನೇಷನ್ ಗೊತ್ತಿಲ್ಲ. ಇದು ಅವರ ಒಂದು ಸ್ಪೆಷಲ್ ಸ್ನೇಹಿತರೆ. ಕನ್ನಡ ಕ್ರಾಂತಿ ದಳ ಸಂಘಟನೆ ಇರ್ಬೋದು ಅಥವಾ ಅವರನ್ನು ವೈಯಕ್ತಿಕವಾಗಿ ಎಲ್ಲ ಸ್ನೇಹಿತರೆಲ್ಲ ಸೇರಿ ಒಂದು ಗ್ರೂಪ್ ಮಾಡಿಕೊಂಡು ಭಾಳಷ್ಟು ಏನು ನಿರಾಶ್ರಿತರಿಗೆ ಕೆಲಸಗಳು ಮಾಡ್ಕೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಕೊರೋನಾ ಟೈಮಲ್ಲಿ ಕೂಡ ಭಾಳಷ್ಟು ಕೆಲಸಗಳಾಗಿದೆ ಈ ಒಂದು ಸಂಘಟನೆ ಕಡೆಯಿಂದ. ಹೀಗಾಗಿ ಕನ್ನಡ ಕ್ರಾಂತಿ ದಳ ಸಂಘಟನೆಗೆ ದುಡಿರ್ತಕ್ಕಂಥ ಪ್ರತಿಯೊಬ್ಬ ಒಂದು ಸಂಘಟನೆ ಸದಸ್ಯರಿಗೆಲ್ರಿಗೂ ಶಕ್ತಿಯಾಗಿ ನಾವು ಇದನ್ನು ಪ್ರಶಸ್ತಿ.
2026 ಜನವರಿ 1 ಗುರುವಾರದ ಶುಭ ಮುಂಜಾನೆಯ ಆರ್ಥಿಕ ಶುಭಾಶಯಗಳು ಹಾಗೂ ಅಪ್ಪು TV ಸಂಪಾದಕರಾದ ಸ್ನೇಹಿತ ಹೊನ್ನೂರು ಸ್ವಾಮಿಯವರಿಗೂ ಮತ್ತು ಅಪ್ಪು TV ವೀಕ್ಷಕರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾವೇನು ಹೊಸ ವರ್ಷ ಆಚರಣೆ ಮಾಡ್ತೀವಿ, ಇದು ಪಾಶ್ಚಿಮಾತ್ಯ ರಾಷ್ಟ್ರಗಳ ಒಂದು ಹೊಸ ವರ್ಷ ಆಚರಣೆ ಆಗಿರುತ್ತೆ. ಇದು ಕನ್ನಡಿಗರಿಗೆ ಮತ್ತು ನಮ್ಮ ಭಾರತ ದೇಶದವರಿಗೆ ಈ ಹೊಸ ವರ್ಷ ಅಲ್ಲ. ನಮಗೆ ಹೊಸ ವರ್ಷ ಬರೋದು ನಮ್ಮ ಯುಗಾದಿ, ಕನ್ನಡಿಗರ ಹೆಮ್ಮೆಯ ಹಬ್ಬ ಯುಗಾದಿ. ಹೊಸ ಚಿಗುರು, ಹೊಸ ಮಳೆ, ಹೊಸ ಎಲ್ಲ ಏನು ಅಂಥ ಸಂದರ್ಭದಲ್ಲಿ ನಾವು ಹೊಸ ವರ್ಷ ಆಚರಣೆ ಮಾಡೋದು ಸೂಕ್ತ ಅಂತೇಳಿ ನನ್ನ ವೈಯಕ್ತಿಕ ಭಾವನೆ. ಹಾಗೆ ನಮ್ಮ ಈ ಯುವ ಪೀಳಿಗೆ ಏನಿದೆಯಲ್ಲ, ಡಿಸೆಂಬರ್ 31 ಚೇಂಜ್ ಆಗುತ್ತೆ ಅಂಥೇಳಿ ನಾವು ಜನವರಿ 1ನೇ ತಾರೀಕಿಗೆ ಪಾದಾರ್ಪಣೆ ಮಾಡ್ತೀವಿ ಅಂತೇಳಿ ರಾತ್ರಿ 12 ಗಂಟೆವರೆಗೆ ಅವ್ರೇನು ಕೇಕ್ ಕಟ್ ಮಾಡೋದು, ಆಮೇಲೆ ಅವ್ರದ್ದೇ ಆದಂಥ ಒಂದು ಸ್ನೇಹ ಲೋಕ ಕಟ್ಕೊಂಡು ಅವರು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು 2026 ಜನವರಿ ಮಧ್ಯರಾತ್ರಿಗೆ ಆಚರಣೆ ಮಾಡ್ತಾರೆ. ಈ ಆಚರಣೆ ಮೂಲಕ ಕೆಲವು ಯುವ ಪೀಳಿಗೆ ಅವರ ಜೀವನದಲ್ಲಿ ಕಹಿ ನೆನಪುಗಳು, ಆಮೇಲೆ ಒಂದು ದುಶ್ಚಟಗಳಿಂದ ದಾಸರಾಗಿರ್ತಾರೆ ಅಂತ ಕೂಡ ಈ ಸಮಯದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಆ ದುಶ್ಚಟಗಳಿಂದ ದೂರ ಇರಬೇಕಂತೇಳಿ ಯುವ ಸಮೂಹಕ್ಕೆ ನಾನು ಒಂದು ಸಂದೇಶ ಕೊಡ್ತೀನಿ. ಹಾಗೆ ಮುಂದೆ ಬರ್ತಕ್ಕಂಥ ಈ 2026 ಜನವರಿಯಿಂದ ಏನು ನಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ನಮ್ಮ ಎಲ್ಲರ ದೇಶ ಕಾಯೋ ನಮ್ಮ ಯೋಧರಿಗೆ, ನಮ್ಮ ದೇಶದ ರೈತರಿಗೆ, ಆಮೇಲೆ ನಮ್ಮ ಆರ್ಥಿಕತೆಯನ್ನು ಬಲಿಷ್ಠತೆಗೊಳಿಸುವ ಲಾರಿ ಮಾಲೀಕ ಮತ್ತು ಚಾಲಕರಿಗೆ, ಈ ದೇಶದ ಆರ್ಥಿಕತೆಯನ್ನು ಬಲಿಷ್ಠಗೊಳಿಸುವ ಎಲ್ಲ ನನ್ನ ಸ್ನೇಹ ಸಮೂಹಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಕ್ರಾಂತಿದಳ ಸಂಘಟನೆ ಅಸ್ತಿತ್ವಕ್ಕೆ ಬಂದಿದ್ದು ಅಕ್ಟೋಬರ್ 6ನೇ ತಾರೀಕು 2007. ಆವಾಗ ನಮ್ಮ ಸಂಡೂರಿನ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಈಗಿನ 2026ರ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ನಮ್ಮ ಸಂತೋಷ್ ಲಾಡ್ರವರು ನಮ್ಮ ಸಂಡೂರಿಗೆ ಅವಾಗ ಶಾಸಕರಾಗಿದ್ದರು. ಆವಾಗ ಈ ಥರ ಸಂಘಟನೆಗಳು ಯಾವೂ ಇದ್ದಿಲ್ಲ ಸಂಡೂರಲ್ಲಿ. ಒಂದು ನಾರಾಯಣಗೌಡ್ರ ಬಣ ಒಂದಿತ್ತು, ಅದು ಬಿಟ್ಟರೆ ನಮ್ಮದು ಕನ್ನಡ ಕ್ರಾಂತಿದಳ ಸಂಘಟನೆ ಇತ್ತು. ನಮ್ಮ ಉದ್ದೇಶ ಏನಂದರೆ, 2007ಕ್ಕಿಂತ ಮುಂಚೆ ಸಂಡೂರಲ್ಲಿ ಒಂದು ಕನ್ನಡ ಬಾವುಟದ ಒಂದು ಎಲ್ಲಿ ಧ್ವಜಸ್ತಂಭ ಇದ್ದಿಲ್ಲ. ಆ ಧ್ವಜಸ್ತಂಭ ಹುಟ್ಟಾಕ್ಲೇಬೇಕಂತೇಳಿ ನಾವು ಸುಮಾರು ಹೋರಾಟ ಮಾಡಿ ಅದು ಅಕ್ಟೋಬರ್ 6, 2007ರಲ್ಲಿ ಆ ಸಂಘಟನೆ ಉದ್ಘಾಟನೆ ಮಾಡಿ, ಆ ಧ್ವಜಸ್ತಂಭ ಮಾಡಿ, ನಮ್ಮ ರಾಜ್ಯದ IPS ಅಧಿಕಾರಿಯಾಗಿರ್ತಕ್ಕಂಥ ಸುಭಾಷ್ ಬಣ್ಣಿ ಸಾರು ಮತ್ತು ಶಂಕರ್ ಬಿದ್ರೆ ಸಾಹೇಬರಿಗೆ, ಆಮೇಲೆ ಲೋಕಾಯುಕ್ತ ವೆಂಕಟಾಚಲ ಸಾಹೇಬರಿಗೆ ಭೇಟಿಯಾಗಿ ಆ ಕಾರ್ಯಕ್ರಮಕ್ಕೆ ನಾವು ಆಗ ಅವ್ರಿಗೆ ಆಹ್ವಾನ ಕೊಟ್ಟಿದ್ವಿ. ಕಾರಣಾಂತರಗಳಿಂದ ಅವರು ಬರಲಿಲ್ಲ.
ಹ್ಮ್
ಅವತ್ತಿಂದ ಇವತ್ತರವರೆಗೂ ನಿರಂತರವಾಗಿ ನಾನು ಕನ್ನಡ ಸೇವೆ ಮಾಡ್ಕೊತಾನೆ ಬಂದಿದ್ದೀನಿ.
ಹ್ಮ್.
ಸುಮಾರು ಜನ ಸ್ನೇಹಿತರು ನಮಗೆ ಯಾವಾಗಲೂ, ಸುಮಾರು ಜನ ನಮಗೆ ಸಹಾಯ ಸಹಕಾರ ಯಾವಾಗಲೂ ಮಾಡ್ಕೊಂತ ಬಂದಿರ್ತಾರೆ. ಅವ್ರಿಗೂ ಕೂಡ ನಾನು ಇದೇ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದ ಅರ್ಪಿಸೋಕ್ಕೆ ನಾನು ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೀನಿ. 9 ಜನ ಅಣ್ಣ ತಮ್ಮ ಮತ್ತು 4 ಜನ ಸಿಸ್ಟರ್ಸ್ ನಾವು. ಅಂಥ ದೊಡ್ಡ ಕುಟುಂಬ ನಮ್ಮದು. ಅವತ್ತು ನಮ್ಮ ತಂದೆ ತಾಯಿ ಕಷ್ಟದ ಪರಿಸ್ಥಿತಿಯಲ್ಲಿದ್ದರು. ಸುಮಾರು ಜಮೀನಿದೆ ನಮಗೆ, ಜಮೀನಿದ್ರೂ ಕಷ್ಟ ಇದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಬೆಳೆದು ಬಂದಿರೋದು. ಸರ್ಕಾರಿ ಶಾಲೆಯಲ್ಲಿ ಓದಿ ನಾವು ಬೆಳೆದು ಬಂದಿರೋದು. ಮನೆಯಲ್ಲಿ ನಮ್ಮ ಸಂಸ್ಕೃತಿ ಏನು ಹೇಳುತ್ತೆ ಅಂದರೆ, ನಮ್ಮ ತಂದೆ ತಾಯಿ ಯಾರಿಗಾದರೂ ಒಳ್ಳೆ ನೀವು ಸೇವಾ ಮನೋಭಾವ ಇಟ್ಕೊಂಡು ನೀವು ಒಳ್ಳೇದು ಮಾಡಿದರೆ ನಾಳೆ ನಿಮಗೂ ಕೂಡ ಅದೇ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಮ್ಮ ತಂದೆ ತಾಯಿ ಏನು ಸಂಪ್ರದಾಯ ಸಂಸ್ಕೃತಿ ಕಲಿಸ್ಕೊಟ್ರು. ಇವತ್ತು ನಾವು ಅದೇ ಸಂಪ್ರದಾಯ ಮತ್ತು ಸಂಸ್ಕೃತಿನ ಅಳವಡಿಸ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಮಕ್ಕಳು ಕೂಡ ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾರಂತೇಳಿ ನಂದು ಒಂದು.
ಇಷ್ಟ ಇಲ್ಲ, ಯಾಕೆ ಬ್ಯಾನರ್ಗಳು ಬೀಳ್ತಾ ಇಲ್ಲ? ತಮ್ಮ ಸ್ನೇಹಿತರ ಬಳಗಕ್ಕೆ ಬೇಕಾದಷ್ಟು ಜನ ಇತ್ತು.
ಅಲ್ಲ, ಪ್ರಚಾರ ಅನ್ನೋದ್ಕಿಂತ ಅದು ಬ್ಯಾನರು ಅವೆಲ್ಲ ಹಾಕಿದರೆ ದುಡ್ಡು ಸುಮ್ಮನೆ ಪೋಲ್ ವೇಸ್ಟ್ ಮಾಡೋದ್ಕಿಂತ ಅದೇ ದುಡ್ಡು ಏನಾದರೂ ನಾವು ಯಾರಿಗಾದರೂ ಸೇವೆ ಮಾಡಿದರೆ ಅದಕ್ಕೆ ಏನಾದರೂ ಒಂದು ಒಳ್ಳೆಯ ಸಂದೇಶ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬ್ಯಾನರ್ ಹಾಕೋದ್ರಿಂದ ಏನು ಉಪಯೋಗ ಆಗಲ್ಲ. ಆ ಬ್ಯಾನರ್ ಹಾಕೋ ದುಡ್ಡಲ್ಲೇ ಏನಾದರೂ ನಾವು ಯಾರಿಗಾದರೂ ಸೇವೆ ಮಾಡ್ಬೋದು, ಸಹಾಯ ಮಾಡ್ಬೋದು, ಏನಾದರೂ ಒಂದು ಮಾಡ್ಬೋದು.
ಹ್ಮ್ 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 ಹ್ಮ್
ನಿರ್ಗತಿಕರಿಗೆ ಆಗಲಿ, ನಮಗೆ ಯಾರಾದರೂ ಕಷ್ಟದಲ್ಲಿರೋರಿಗೆ ಅಂಥವ್ರಿಗಾದರೆ ಸೇವೆ ಮಾಡೋ ಮನೋಭಾವ ಇರಬೇಕನ್ನೋದೇ ನಮ್ಮ ದೃಷ್ಟಿ.
ಹ್ಮ್ ಹ್ಮ್ ಹ್ಮ್
ಆ ಹಿತದೃಷ್ಟಿಯಿಂದ ನಾವು ಯಾವತ್ತೂ ಬ್ಯಾನರ್ ಗಿನ್ನರ್ ಯಾವುದು ಇದುವರೆಗೆ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು 2007ರಿಂದ ಇಲ್ಲಿಯವರೆಗೂ ಕನ್ನಡ ಸಂಘಟನೆ ಏನು ಕಟ್ಕೊಂಡಿದ್ದು, ಕನ್ನಡ ಕ್ರಾಂತಿದಳ ಸಂಘಟನೆ ಕಟ್ಕೊಂಡಿದ್ದೇವೆ. ಇವತ್ತಿನವರೆಗೂ ನಾವು ನವೆಂಬರ್ 1ಕ್ಕೆ ನಾವು ಬ್ಯಾನರ್ ಹಾಕಿದರೆ ಅಲ್ಲಿ ನಮ್ಮ ಯಾವತ್ತೂ ನಾವು ನಮ್ಮ ವೈಯಕ್ತಿಕ ಭಾವಚಿತ್ರ ಹಾಕ್ಕೊಂಡು ಪ್ರದರ್ಶನ ಮಾಡೇ ಇಲ್ಲ. ನಾವು ಪ್ರದರ್ಶನ ಮಾಡಿರೋದು ನಮ್ಮ ರಾಜ್ಯದ 8 ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಭಾವಚಿತ್ರ ಒಂದು ದೊಡ್ಡ ಬ್ಯಾನರ್ ಹಾಕಿ ಅದಕ್ಕೆ ನಮ್ಮ ಮನೆ ಹಬ್ಬಕ್ಕಿಂತ ಹೆಚ್ಚಾಗಿ ನಾನು ಅದನ್ನು ಆಚರಣೆ ಮಾಡ್ತೀನಿ ನವೆಂಬರ್ 1 ಅಂದರೆ ಅಂತ ಕನ್ನಡ ಅಭಿಮಾನಿಯಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿದ್ದಕ್ಕೆ ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ.
2026 ವರ್ಷ ಇನ್ನಷ್ಟು ನಮ್ಮ ಸಂಡೂರಿಗೆ ಒಳಿತು ಮಾಡಲಿ, ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಆಗಲಿ ಅಂತೇಳಿ ನಾನು ನಮ್ಮ ತುಕಾರಾಮ್ ಸಾರಿಗೂ ಮತ್ತು ಅನ್ನಪೂರ್ಣಕ್ಕರಿಗೂ ಮತ್ತು ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಸಂಡೂರನ್ನು ಅಭಿವೃದ್ಧಿ ಪಡಿಸಲಿ ಅಂತೇಳಿ ಈ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಶುಭಾಶಯ ವಿನಿಮಯ ಮಾಡ್ಕೊತೀನಿ. ಕನ್ನಡ ನಾಮಫಲಕಗಳನ್ನು ಹಾಕಲಿಕ್ಕೆ ನಾವು ಮನವರಿಕೆ ಮಾಡಿದ್ದೀವಿ. ಈ ಮುಂದೆ ಇದೇ ಥರ ಅದನ್ನು ಮತ್ತೆ ನಮಗೆಲ್ಲಾದರೂ ಕಂಡು ಬಂದಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಸರಿಪಡಿಸೋಂಥ ಕೆಲಸ ಕನ್ನಡ ಪರ ಸಂಘಟನೆಗಳು ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಬಯಸ್ತೀನಿ.
ಅಥವಾ ನಿರಾಸಕ್ತಿ ಕೆಲಸ ಇರ್ಬೋದು, ಆಮೇಲೆ ಕೊರೋನಾ ಟೈಮಲ್ಲಿ ಹೋರಾಡ್ತಕ್ಕಂಥ ಕೆಲಸಗಳಿರ್ಬೋದು, ಈ ಥರ ಒಂದಿಷ್ಟು ಕೆಲಸಗಳು ಮಾಡಬೇಕಾದ್ರೆ ಒಂದು ಸಂಘಟನೆ ಮಾಡ್ಕೊಂಡ್ರಿ. ಅದು ಸ್ಟಾರ್ಟಿಂಗು ಹುಟ್ಟಿದ್ದು ಹೇಗೆ, ಬೆಳವಣಿಗೆ ಬೆಳೆದಿದ್ದು ಹೇಗೆ ಅಂತ ಅದು?
2019ರಲ್ಲಿ ಕೊರೋನಾ ಬಂದು ದೇಶದಲ್ಲಿ ಲಾಕ್ಡೌನ್ ಅಂತೇಳಿ ಆಯಿತು. 2020-21ರಲ್ಲಿ ನಾವು ಸುಮಾರು ಜನ ಕೊರೋನಾ ಮಹಾಮಾರಿಗೆ ತಮ್ಮ ಜೀವವನ್ನು ಕಳ್ಕೊಂಡಂಥ ಸನ್ನಿವೇಶಗಳು ಮಾಧ್ಯಮದ ಮುಖಾಂತರ ಇಡೀ ದೇಶ ಏನೋ ಇಡೀ ವಿಶ್ವನೇ ಸ್ತಬ್ಧ ಆಗಿರ್ತಕ್ಕಂಥ ಸನ್ನಿವೇಶ ಮಾಧ್ಯಮದ ಮುಖಾಂತರ ನಾವು ಇಲ್ಲೆಲ್ಲ ನೋಡಿದ್ದೀವಿ.
ಗೊತ್ತಾದ್ರು. ಹ್ಞೂ
ಅದು ಮಾಧ್ಯಮದಲ್ಲಿ ಬಿತ್ತರ ಆಗಿತ್ತಂದರೆ ಅವರು ಮಾಧ್ಯಮದಲ್ಲಿ ಬಿತ್ತರ ಮಾಡೋದು ನೋಡಿ ಎಷ್ಟೋ ಜನ ಆ ಮಹಾಮಾರಿ ಕಾಯಿಲೆಗೆ ತುತ್ತಾದಂಥ ಸನ್ನಿವೇಶ ಉದ್ಭವ ಆಗಿತ್ತು.
ಗೊತ್ತಾದ್ರು. ಹೌದು.
ನಾವು ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಅಂತೇಳಿ ನಾವೊಂದು ಟೀಮು, ನಮ್ಮ ಆಫೀಸ್ ಸಾಹೇಬರು, ನಮ್ಮ ನಿಜಾಮುದ್ದೀನು, ನಮ್ಮ ಸಹೋದರ ಮಹಬೂಬ್ ಬಾಷಾ, ಆಮೇಲೆ ಯಶವಂತ ನಗರದಿಂದ ಸೈಯದ್ದು, ಆಮೇಲೆ ಯೂಸುಫು, ಸುಮಾರು ಒಂದು 15-16 ಜನದ ಒಂದು ತಂಡ ಕಟ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಒಂದಿನ ಶುಕ್ರವಾರ ಬಂತು, ನಾವು ನಮಾಜ್ ಮುಗಿಸ್ಕೊಂಡು ಏನೋ ಒಂದು ಸೇವೆ ಮಾಡಬೇಕಂತೇಳಿ ಎಲ್ಲ ಯೋಚನೆ ಮಾಡ್ಕೊಂಡು ಆ ಡಿಪೋದಲ್ಲಿ ಹೋಗಿ ಕುತ್ಕೊಂಡು ನಾವು ನಮ್ಮ ಈಗ ಪತ್ರಕರ್ತರಾಗಿರ್ತಕ್ಕಂಥ ಆವಾಗ ಅವರು ಕನ್ನಡಪ್ರಭ ಪತ್ರಿಕೆ ಮಾಡ್ತಿದ್ರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಮು ಅರಕೇರಿ ಅಂತೇಳಿ.
ಹ್ಞೂ
ಅವ್ರಿಗೆ ನಾವು ಕರೆ ಮುಖಾಂತರ, ದೂರವಾಣಿ ಕರೆ ಮುಖಾಂತರ ಈ ಥರ ಇದೆ ಬನ್ನಿ ನೀವು ಅಂತೇಳಿ ನಾವು ಆವಾಗ ರಶ್ಮಿ ಮೇಡಮ್ ಅಂತೇಳಿ ತಹಸೀಲ್ದಾರ್ ಇದ್ದರು.
ಹ್ಞೂ
ಆ ರಶ್ಮಿ ಮೇಡಮ್ಗೆ ನಾವು ಈ ಥರ ಪತ್ರಿಕೆದಲ್ಲಿ ಬಂದಮೇಲೆ ನಮಗೆ ಮೇಡಮ್ ಕೂಡ ಕರೆದು ಈ ಥರ ನಾವು ಮಾಡ್ತೀವಿ ಅಂತೇಳಿ ಪತ್ರಿಕೆ ನೋಡಿ ಕರೆದು ಮಾತಾಡಿದರು. ಆ ಪತ್ರಿಕೆದಲ್ಲಿ ಬಿತ್ತರ ಆಗೋದು ಕೂಡ ಕಾರಣ ನಮ್ಮ ರಾಮು ಅರಕೇರಿ ಅವರು. ಅವರು, ಸರ್ ನಾವು ಈ ಥರ ಮಾಡ್ತಾಯಿದ್ದೀವಿ, ಕೊರೋನಾದಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಗ್ರಾಮದಲ್ಲಿ ಡೆತ್ ಆಗಿ ಅಂದರೆ ತೀರ್ ಹೋದ್ಮೇಲೆ ಅವರು ಯಾರಾದರೂ ಅವರು ಪೋಷಕರು, ಪಾಲಕರು, ತಂದೆ ತಾಯಿಗಳು ಮಕ್ಕಳಿಗೆ ಯಾರಾದರೂ ಶವ ಸಂಸ್ಕಾರ ಮಾಡೋಕ್ಕೆ ಹಿಂಜರಿದ್ರೆ ಅಂಥ ಸಂದರ್ಭದಲ್ಲಿ ನಾವು ಆ ಸೇವೆ ಮಾಡೋಕ್ಕೆ ಸಿದ್ಧ ಇದ್ದೀವಿ.
ಹ್ಞೂ ಹ್ಞೂ
ಒಂದು 15-16 ಜನ ತಂಡ ಕಟ್ಕೊಂಡು ಯಾವುದೇ ನಮ್ಮ ಫಲಾಪೇಕ್ಷೆ ಏನಿಲ್ಲ, ಜಾತಿ ಧರ್ಮ ರಾಜಕೀಯ ಯಾವುದೂ ಭೇದ ಇಲ್ದಂಗೆ, ಪಕ್ಷ ಭೇದ ಇಲ್ದಂಗೆ ನಾವು ಒಂದು ಮುಸ್ಲಿಂ ತಂಡದ ಯುವಕರು ಒಂದು 15-16 ಜನ ಸೇರಿ ಒಂದು ಟೀಮ್ನ ಕಟ್ಕೊಂಡು ಆ ಟೀಮ್ನಲ್ಲಿ ಎಲ್ಲರೂ ಗುರುಗಳಿದ್ದರು, ಸುಮಾರು ಜನ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಸೇರಿಕೊಂಡು ಅವರಿಗೆ ಫಸ್ಟ್ ನಾವು ಧನ್ಯವಾದ ಹೇಳ್ಬೇಕಂದ್ರೆ ರಾಮು ಅರಕೇರಿ ಅವರಿಗೆ.
ಹ್ಞೂ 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 ಹ್ಞೂ
ಅವ್ರ ಮುಖಾಂತರನೇ ಬೆಳಕಿಗೆ ಬಂದಿದ್ದು. ಅವರು ನಿಜವಾಗ್ಲೂ ನಾವು ಅವರಿಗೆ ಧನ್ಯವಾದ ತಿಳಿಸ್ಬೇಕು.
ಅಂದ್ರೆ ಆ ಸಂಘಟನೆ ಮೂಲಕ ಬಹಳಷ್ಟು ಜನಕ್ಕೆ ನೀವೇನು
ನಾವು ಕನ್ನಡ ಕ್ರಾಂತಿದಳ ಸಂಘಟನೆಯಿಂದಲ್ಲ, ನಾವು ಸರ್ವಧರ್ಮ ಶವ ಸಂಸ್ಕಾರ ತಂಡ ಅಂತೇಳಿ, ಅದರಲ್ಲಿ ಮುಸ್ಲಿಂ ಯುವಕರೇ ಇದ್ರು. ನಾವು ಮುಸ್ಲಿಂ ಯುವಕರ ತಂಡ ಅಂತ ಎಲ್ಲಿ ಹೇಳಿಲ್ಲ, ಸರ್ವಧರ್ಮ ಶವ ಸಂಸ್ಕಾರ ತಂಡ ಅಂತ ಹೇಳಿ ಅದೊಂದು ದಿಟ್ಟ ಹೆಜ್ಜೆ ಇಟ್ಟು ನಾವು ಸಮಾಜಕ್ಕೆ ಏನಾದರೂ ಒಂದು ಸೇವೆ ಮಾಡಲೇಬೇಕು. ನಾವು ಆ ಸೇವೆ ಮಾಡಿ ಬಂದಾಗ ಕೂಡ ನಮಗೆ ಎಷ್ಟೋ ಸರಿ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲೇನ ಶವ ಸಂಸ್ಕಾರ ಮಾಡಿರೋ ಫೋಟೋಸ್ ಏನಾದರೂ ಬಂದರೆ ನಮಗೆ ಕೂಡ ಅಕ್ಕಪಕ್ಕದಲ್ಲಿ ನಾವೇನು ವಾಸ ಮಾಡ್ತಿರ್ತಕ್ಕಂಥ ಮನೆಯ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಕೂಡ ನಮಗೆ ಸುಮಾರು ಹೇಟ್ ಮಾಡಿದ್ದಾರೆ ಅವತ್ತು. ಅಂದರೆ ನಮಗೆ ಅವ್ರು ಯಾವ್ದೋ ಶವ ಸಂಸ್ಕಾರ ಮಾಡ್ಯಾರ, ಅವ್ರ ಹತ್ರ ಹೋಗಬಾರ್ದು, ಅವ್ರಿಗೆ ಹತ್ರ ಬಿಟ್ಕೋಬಾರ್ದು ಅನ್ನೋ ಒಂದು ನಾವು ಅದೊಂದು ಇದನ್ನು ಕೂಡ ಹೊತ್ಕೊಂಡಿದ್ದೀವಿ ಅವತ್ತು. ನಮಗೆ ದೇವ್ರ ದಯೆಯಿಂದ, ನಮ್ಮ ಸಂಡೂರಿನ ಮಹಾಜನತೆ ಆಶೀರ್ವಾದದಿಂದ ನಮಗೆ ಆರೋಗ್ಯ ಒಂದೇ ದೇವ್ರು ಕೊಡಲಿ ಅಂತೇಳಿ ಅವತ್ತು ಬಯಸಿದ್ದೀವಿ. ಇವತ್ತು ಕೂಡ ನಮಗೆ ಆರೋಗ್ಯ ಹಾಗೆ ಕೊಟ್ಟಿದ್ದಾನೆ. ಎಲ್ಲ ಸಮಸ್ತ ಸಂಡೂರಿನ ಮಹಾಜನತೆಗೆ ನಮಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಜನರಿಗೂ ನಾವು ಧನ್ಯವಾದ ಅರ್ಪಿಸಲೇಬೇಕಾಗುತ್ತೆ. ಕೊರೋನಾ ಸಂದರ್ಭದಲ್ಲಿ ನಮ್ಮ ಅವಾಗ ಶಾಸಕರಾಗಿದ್ದರು ಸನ್ಮಾನ್ಯ ಶ್ರೀ ಮಾಜಿ ಸಚಿವರು, ಹಾಲಿ ಶಾಸಕರು, ಆವಾಗಿನ ಶಾಸಕರಾಗಿರ್ತಕ್ಕಂಥ ಈಗ ಸಂಸದರು ನಮ್ಮ ತುಕಾರಾಮ್ ಸಾರ್ ಕೂಡ ಅವತ್ತು ನಮಗೆ ಒಂದೊಂದು ದಿನ ನಾಲ್ಕು ನಾಲ್ಕು ಶವ ಸಂಸ್ಕಾರ ಮಾಡ್ತಿದ್ವಿ. ಅವಾಗ ರಂಜಾನ್ ಇತ್ತು, ಒಳ್ಳೆ ಬೇಸಿಗೆಯಲ್ಲಿ ರಂಜಾನ್ ಬಂದಿತ್ತು. ಸ್ವಂತ ತಮ್ಮ ಸಹೋದರರ ಸೇವೆ, ತಮ್ಮ ಮಕ್ಕಳಿಗೆ ಯಾವ ಥರ ಸೇವೆ ಮಾಡ್ತಾರೆ ಆ ಥರ ನಮಗೆ ಅಂದರೆ ವಿಶೇಷ ಕಾಳಜಿ ವಹಿಸಿ ನಮಗೆ ಅವತ್ತು, ಯಾಕಂದರೆ ಒಂದು ದೊಡ್ಡ ಸಾಹಸದ ಕೆಲಸ ಅಂತೇಳಿ ಭಾಳ ನಮಗೆ ಅವರು ದೊಡ್ಡ ಮಟ್ಟದಲ್ಲಿ ನಮಗೆ ಇದು ಮಾಡಿ ನಮಗೆ ಬೆಂಚಪ್ಪರಿಸಿ, ನೀವು ಧೈರ್ಯವಾಗಿರಿ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತೇಳಿ ಅವ್ರು ನಮಗೆ ಭಾಳ ಸಹಾಯ ಮಾಡಿದರು. ಅವರು PPE kit ಕೊಡೋದು, ಸ್ಯಾನಿಟೈಸರ್ ಕೊಡೋದು, ಹ್ಯಾಂಡ್ ಗ್ಲೌಸ್ ಕೊಡೋದು, ಆಮೇಲೆ BKG ಕಂಪ್ನಿಯಿಂದ ಕೂಡ ನಮಗೆ ಆಂಬುಲೆನ್ಸ್ ಸೇವೆ ಕೊಟ್ಟರು. ನಾವು ಯಾರಿಗಾದರೂ ಸರ್ ಈ ಥರ ನಮ್ಮ ಸ್ನೇಹಿತರಾಗಲಿ, ಕುಟುಂಬದ ಸದಸ್ಯರಾಗಲಿ, ಆಮೇಲೆ BKGಯಲ್ಲಿ ಕಂಪ್ನಿ ಎಂಪ್ಲಾಯೀಸ್ ಅವರು ಷಣ್ಮುಖಣ್ಣ ಅಂತೇಳಿ ಅವರು ಕೂಡ ನಮ್ಮ ಜೊತೆಗೆ PPE kit ಇಲ್ದಂಗೆ ಬಂದು ಸೇವೆ ಮಾಡ್ಯಾರೆ. ನಿಮಗೇನಾದ್ರೂ ಕಷ್ಟ ಆದರೆ ಹೇಳ್ರಿ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ಅವರ ಸ್ವಂತ ದುಡ್ಡಿಂದ ಹ್ಯಾಂಡ್ ಗ್ಲೌಸ್ ಕೊಡಿಸೋದು, PPE kit, ಆಮೇಲೆ ಸ್ಯಾನಿಟೈಸರ್ ಕೊಡೋದು, ಮಾಸ್ಕ್ ಕೊಡೋದು. ಒಳ್ಳೆಯ ಸ್ಟ್ಯಾಂಡರ್ಡ್ ಮಾಸ್ಕ್ ಅವಾಗ ನಮಗೆ ಕೊಡ್ತಿದ್ದವರೆಲ್ಲ. ಈ ಮಾಮೂಲಿ ಮಾಸ್ಕ್ ಕೊಟ್ಟರೆ ಅದು ಚೆನ್ನಾಗಿರಲ್ಲ ಅಂತೇಳಿ N95 ಅಂತೇಳಿ ಒಂದು ಸ್ಟ್ಯಾಂಡರ್ಡ್ ಅದು 150 200 ರೂಪಾಯಿ ಒಂದು ಮಾಸ್ಕ್ ಅವ್ರ ಸ್ವಂತ ಖರ್ಚಲ್ಲಿ ಕೂಡ ನಮಗೆ ಸಾಕಷ್ಟು ಸರಿ ಏನಾದರೂ ಇದ್ದರೆ ನಮಗೆ ಫೋನ್ ಮಾಡಿ ಅಂತೇಳಿ ಫೋನ್ ಮುಖಾಂತರ ನಾವೇನಾದರೂ ಅಳಲು ತೋಡ್ಕೊಂಡ್ರೆ ಹಣ ಈ ಥರ ಇದೆ ಅಂತಂದಾಗ BKG company ಮತ್ತು BKG employees ಆಗಿರ್ತಕ್ಕಂಥ ನಮ್ಮ ಷಣ್ಮುಖಣ್ಣರು ಕೂಡ ಸಹಾಯ ಮಾಡ್ಯಾರೆ.
ಸ್ವಂತ ಖರ್ಚಲ್ಲಿ ಕೊಟ್ಟರು.
ಆಮೇಲೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಶಿರಾಜ್ ಶೇಖ್ ಸಾಹೇಬರು ಕೂಡ ಅವರು ಕೂಡ ಮನೆ ಹತ್ರ ಕರೆಸಿ ನಮ್ಮೆಲ್ಲರನ್ನು ಸನ್ಮಾನ ಮಾಡಿ PPE kit, sanitiser ಮತ್ತು ಗ್ಲೌಸಸ್ಸು, ಮಾಸ್ಕು ಎಲ್ಲ ಕೊಟ್ಟು ಅವರು ಕೂಡ ನಮಗೆ ಎಲ್ಲ ನಮ್ಮ ಟೀಮಿಗೆ ಸನ್ಮಾನ ಮಾಡಿ ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಮತ್ತು ಅವರಿಗೆ ನೆನೆಸ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ. ಹಾಗೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಕೂಡ ಇಲ್ಲಿ ಒಂದು ಆಶಾ ಕಾರ್ಯಕರ್ತರಿಗೆ, ಸಾಧಕರಿಗೆ ಸನ್ಮಾನ ಅಂತೇಳಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಸೇವೆಯನ್ನು ಪರಿಗಣಿಸಿ ಈ ಕೊರೋನಾ ಸಂದರ್ಭದಲ್ಲಿ ಅವಾಗ ಸಂತೋಷ್ ಲಾಡ್ ಸಾಹೇಬರು ಕೂಡ ನಾವು ಡೈಲಿ ಏನು ಮಾಡ್ತೀವಿ ಅಂತೇಳಿ ನಾವು ಫೋಟೋ ಕೇಳಿ ಹಾಕ್ಸ್ಕೊಂತಿದ್ರು. ಸಂಡೂರಲ್ಲಿ ನೀವೇನು ಇವತ್ತೇನು ಮಾಡಿರಿ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿ ಫೋಟೋನೂ ಹಾಕ್ಸ್ಕೊಂತಿದ್ರು ಸಂತೋಷ್ ಲಾಡ್ ಸಾಹೇಬರು. ಆ ಕೂಡ ಎಲ್ಲ ನಮ್ಮ ಟೀಮಿಗೆಲ್ಲ ಸನ್ಮಾನ ಮಾಡಿ ಅವ್ರಿಗೆ ಕೂಡ ನಾವು ಈ ಸಂದರ್ಭದಾಗೆ ಅವರಿಗೆ ಧನ್ಯವಾದ ಅರ್ಪಿಸ್ತೀವಿ. ಆಗಿನ ಅಂಜುಮನ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಹೋದರ ಸಮಾನರಾದಂಥ ಸಿ ಹಸೇನ್ ಸಾಹೇಬ್ ಅಂಜುಮನ್ ಅಧ್ಯಕ್ಷರಾಗಿದ್ದರು. ಅವರು ಕೂಡ ನಮಗೆ ಆಗಿನ ಕಾಲದಾಗ ಸೇವೆ ಮಾಡಿ ನಮಗೆ ಅವರು ಸಹಕಾರ ಕೂಡ ನಾವು ಮಾಡಿದ್ದಾರೆ. ಅವರು ಕೂಡ ಇದೇ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಸರ್, ಆಸಕ್ತಿ ಅನ್ನೋದಕ್ಕಿಂತ ಆ ದಿನ ತಂದೆ ಯಾರು ಅಂತೇಳಿ ಮಗ ನೋಡ್ತಿದ್ದಿಲ್ಲ, ಮಗ ತಂದೆ ಯಾರು ಅಂತೇಳಿ ನೋಡ್ತಿದ್ದಿಲ್ಲ ಅಂತ ದಿನಗಳು. ಅದೇ ದಿನಗಳೊಳಗೆ ನಮ್ಮ ತಾಯಿ ಕೂಡ ಕೊರೋನಾ ಪಾಸಿಟಿವ್ ಆಗಿದ್ದರು. ದಾವಣಗೆರೆ ಅಡ್ಮಿಟ್ ಮಾಡಿದ್ದೀವಿ. ದಾವಣಗೆರೆಯಲ್ಲಿ ನಮ್ಮ ತಾಯಿ ತೀರ್ಕೊಂಡಾಗ ಆ ದಿನಗಳು ನೆನಪಿಸ್ಕೊಂಡ್ರೆ ಇವತ್ತಿಗೂ ನೋವಾಗುತ್ತೆ. ನಾವು ನಮ್ಮ ತಾಯಿಗೆ ನಾವು ನಮ್ಮಣ್ಣ ನಾನು ಜೊತೆಗೆ ಇದ್ದು ನೋಡ್ಕೊಂತಿದ್ದೀವಿ. ನಮ್ಮ ತಾಯಿ ಎದುರಿಗೆ ಒಬ್ಬ ಯಜಮಾನ ಇದ್ದ, ಆತಗೆ ನೋಡೋರೇ ಇಲ್ಲ. ಅಲ್ಲಿ ಹಾಸ್ಪಿಟ್ಲಾಗ ಅಷ್ಟಕ್ಕಷ್ಟೇ ಕೊರೋನಾಕ್ಕೆ ಹೆದರಿ ಯಾರೂ ಮುಂದೆ ಬರೋದಿಲ್ಲ. ಆ ಸಿಚುವೇಶನ್ ನೋಡಿದಾಗ ಏನಾಗ್ಬೋದು, ಆದರೆ ಸತ್ತೋಗ್ತೀವಿ ಅಷ್ಟೇ, ಇನ್ನೇನಾಗ್ಬೋದು. ಈ ಒಳ್ಳೆ ಕೆಲಸನ ಮಾಡಿ ಹೋಗನ್ ಬಿಡ್ರಿ, ಹೆಂಗಾದರೂ ಹೋಗೋದೇ ಐತೆ ಅಂಥೇಳಿ ನನಗಂತೂ ವೈಯಕ್ತಿಕವಾಗಿ ಅವತ್ತು ನೆನಪು ಬಂತು, ನಾವು ಮಾಡಲೇಬೇಕೇನು. ಒಬ್ರು ತೀರ್ಕೊಂಡ್ರೆ ತಾಂಡೋಗೋರಿಲ್ಲ, ಶವ ತಾಂಡೋಗೋರಿಲ್ಲ.
ಅಣ್ಣ ಅಂತ ಮಾತೆತ್ತರು ಅಣ್ಣ ಅಂತಲೇ ಮಾತಾಡ್ಸ್ತೇನೆ, ದೊಡ್ಡವರಿರಲಿ ಚಿಕ್ಕವರಿರಲಿ ಅಂತಕ್ಕಂಥದ್ದು. ಬಹುಶಃ ತಾವು ಭಾಳಷ್ಟು ನಿರಂತರ ಸೇವೆ ಅವ್ರ ಜೊತೆಲಿ ಇದ್ದೀರಿ, ಅವ್ರ ಬಗ್ಗೆ ತಮ್ಮ ಅನಿಸಿಕೆ?
ಅಲ್ಲ, ಅವು ನಿಸ್ವಾರ್ಥ ಜೀವಿ ಅಂತ. ಅಲ್ಲಿ ಸ್ವಾರ್ಥ ಅಂಬದೇ ಇಲ್ಲ ಅಂದಮೇಲೆ ಪ್ರಚಾರನೂ ಇರಲ್ಲ, ಸ್ವಾರ್ಥನೂ ಇರಲ್ಲ. ಅವ್ರದ್ದೇ ಆದಂಥ ಜೀವನ ಮಾಡೋಕೆ ಏನೋ ಮಾಡ್ಕೊಂಡಿದ್ದಾರೆ, ಮಾಡ್ತಾಯಿದ್ದಾರೆ. ಸಾರ್ವಜನಿಕವಾಗಿ ದುಡ್ಕೋಬೇಕು, ನಾವು ತಿನ್ನಬೇಕು, ಬೇರೆ ತಿನ್ನಬೇಕು ಅಂತೇಳಿ ಏನಿಲ್ಲಲ್ಲ. ಮಾಡೋದೇ ಸಾರ್ವಜನಿಕವಾಗಿ ಕೆಲಸ, ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡಬೇಕಾದ್ರೆ ಸ್ವಾರ್ಥ ಅಂಬೋದು ಇಲ್ಲ ಅಂತ. ನಾನೇ ಲೀಡ್ರು, ನಾನು ಲೀಡ್ರು ಅಂತೇಳಿ ತೋರಿಸ್ಕೊಂಡ್ರೆ ಅವ್ರು ಲೀಡ್ರ್ ಹೆಂಗಾಗ್ತಾರೆ? ಅದೇ ಆ ಪಾಲಿಸಿ ನಮ್ಮ ತುಕಾರಾಮ್ ಸಾರ್ದು ಕೂಡ. ಅವ್ರು ಯಾವತ್ತಿಗೂ ನಾನು ಮಾಡಿದ್ದೀನಿ ಕೆಲಸ, ಬ್ಯಾನರ್ ಹಾಕೊಳ್ರಿ ಅಂತೇಳಿ ಹಾಕಿಲ್ಲ ಅವರು.
ಅದೇ ಪಾಲಿಸಿ ಇವ್ರದ್ದು.
ಇವತ್ತು ಏನು 2026ಕ್ಕೆ ನಾವು ಎಲ್ಲ ಪಾದಾರ್ಪಣೆ ಮಾಡಿದ್ವಿ. ತಮ್ಮ ಸ್ನೇಹಿತರು ಒಂದು ಮೆಸೇಜ್ ಕೂಡ ಅವರ ಸ್ನೇಹಿತರಿಗೆ ಹೇಳಿದರು. ತಮ್ಮ ಕಡೆಯಿಂದ ನೂತನ ವರ್ಷಕ್ಕೆ ಯಾವ ರೀತಿ ತಮಗೂ ಭಾಳಷ್ಟು ಸ್ನೇಹ ಬಳಗ ಇದೆ, ತಮ್ಮ ಸಮುದಾಯದವ್ರಿಗೂ ಸ್ನೇಹಿತರಿಗೂ ಹಿತೈಷಿಗಳಿಗೂ ನಿಮ್ಮದು ಏನು ಮೆಸೇಜ್ ಇದೆ?
ಸರ್, ನಾವು ಇವಾಗ ಹೊಸ ವರ್ಷ ಅಂಥೇಳಿ ಆಚರಣೆ ಮಾಡೋದಿಲ್ಲ, ತಪ್ಪಾಗಿ ಭಾವಿಸ್ಬೇಡ್ರಿ. ಹೊಸ ವರ್ಷ ಅಂಥೇಳಿ ಬರಲ್ಲ ಅದು. ಇನ್ನು ನಮ್ಮ ಹೋಗಿರೋ ದಿನಗಳು ಹೆಚ್ಚಿಗೆ ಆಗ್ಬಿಟ್ಟವು, ಬರೋ ದಿನಗಳು ಕಡಿಮೆ ಇದಾವೆ. ನಾವು ಏನಾದರೂ ಒಳ್ಳೇದು ಮಾಡಿವ ಇಲ್ಲ ನಾವು ಮುಂದೆ ಒಳ್ಳೇದನ್ನು ಇದಕ್ಕಿಂತ ಜಾಸ್ತಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಬೇಕು. ಇವಾಗ ಹೊಸ ವರ್ಷ ಅಂತಂದರೆ ಅದಕ್ಕೆ ಒಂದು ಏನು ಕಟ್ಟಿಬಿಟ್ಟಿದ್ದಾರೆ ಅಂದರೆ ಒಂದು ಪಾರ್ಟಿ ಮಾಡಬೇಕು, ಏನಮ್ಮ ಮೋಜು ಮಾಡಬೇಕು, ಅಲ್ಲಿ ತಿರುಗಾಡಬೇಕು, ಇಲ್ಲಿ ತಿರುಗಾಡಬೇಕು, ವೇಸ್ಟ್ ಖರ್ಚು ಮಾಡಬೇಕು, ವ್ಯರ್ಥವಾಗಿ ಖರ್ಚು ಮಾಡಬೇಕು ಅಂತೇಳಿನೇ ಯೋಚನೆ ಮಾಡ್ತಿದ್ದಾರೆ. ನಾವು ಹೆಂಗೆ ಯೋಚನೆ ಮಾಡ್ತಿದ್ದೀವಿ ಅಂತಂದರೆ, ಹೊಸ ವರ್ಷ ಅಂತೇಳಿ ಬಂದಾಗ ಹಿಂದೆ ಏನು ಮಾಡಿದ್ದೀವಿ ನಾವು, ಹಿಂದೆ ಏನು ಮಾಡಿದ್ದೀವಿ, ಹಿಂದೆ ಮಾಡಿರೋ ತಪ್ಪುಗಳನ್ನು ತಿದ್ಕೊಂಡು ಒಳ್ಳೆ ಕೆಲಸ ಮಾಡಿದರೆ ಆ ಒಳ್ಳೆ ಕೆಲಸಗಳಿಗಿಂತ ಹೆಚ್ಚಿನಾಗಿ ಒಳ್ಳೆ ಕೆಲಸ ಮಾಡಬೇಕು. ಹಿಂದೆ ತಪ್ಪು ಮಾಡಿದರೆ ಆ ತಪ್ಪುಗಳನ್ನು ತಿದ್ಕೊಂಡು ಒಳ್ಳೆ ದಾರಿಗೆ ಹೋಗ್ಬೇಕು ಅಂತೇಳಿ ಯೋಚನೆ ಮಾಡ್ತೀವಿ ಅಷ್ಟೇ.
ಸುಮಾರು ಜನ ನಮಗೆ ಸೇವೆ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ತಮ್ಮ ವಾಹಿನಿ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ಎಲ್ಲರಿಗೂ ನನ್ನ ನಮಸ್ಕಾರಗಳು.